ಅವರನ್ನು ಗೌರವಿಸಬೇಕು, ನಾವು ಕೊಡುವಂಥ ಗೌರವವನ್ನು ಅವರಿಗೆ ಅರ್ಪಿಸಬೇಕು ಎಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ಮೊದಲಿಗೆ ಹಾರ, ಶಾಲು ಶಾಲು. ಕೃಷ್ಣ ಹೆಬ್ಬಾರ್ರವರು ಶಾಲನ್ನು ಹೊದಿಸಿ ಗೌರವಿಸ್ತಾ ಇದ್ದಾರೆ. ಸರಿ ಮಾಡಿ ಸದಸ್ಯನ. ಎಸ್ ಈಶ್ವರ ಭಟ್ರು ಹಾರವನ್ನು ಅರ್ಪಿಸಿ ಗೌರವಿಸಬೇಕು ಎಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀಯುತ ಡಾಕ್ಟರ್ ಸತ್ಯಮೂರ್ತಿ ಐತಾಳ್ರವರು ಫಲಪುಷ್ಪವನ್ನು ನೀಡಿ ಗೌರವಿಸಬೇಕು ಎಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ಎಸ್ ಈಶ್ವರ ಭಟ್ರವರು ಸನ್ಮಾನ ಪತ್ರವನ್ನು ಮಗದೊಮ್ಮೆ ನೀವೇ ಕೊಡಬೇಕು. ಯಾಕೆ ಹೇಳಿದರೆ ಶುಭಾಶಂಸನೆ ನೀವು ಮಾಡಿದ್ದು, ನಮಗೆ ಅಷ್ಟು ತಿಳಿದೇ ಇರಲಿಲ್ಲ. ಬಹಳ ಸಂತೋಷ ಆಗಿದೆ. ಈಗ ಯಕ್ಷಗಾನದ ರಾಜವೇಷದ ಕಿರೀಟವನ್ನು ಶ್ರೀಯುತ ಸುರೇಶ್ ಕಾಮತ್ರವರಿಗೆ ತಂದು ಅಧ್ಯಕ್ಷರು ಹಾಗೂ ಎಲ್ಲ ವೇದಿಕೆಯಲ್ಲಿರುವ ಗಣ್ಯರು ಸೇರಿ ತೊಡಿಸ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ಮುಖಾಂತರ ಅವರನ್ನ ಗೌರವಿಸಬೇಕು ಎಂಬುದಾಗಿ ಕೇಳಿಕೊಳ್ತಾ ಇದ್ದೀನಿ. ಆ ಹಾಗೆ ಸದಾಶಿವಣ್ಣ, ಅದರ ಹಗ್ಗವನ್ನು ಕಟ್ಟಿಬಿಡಿ ಕುತ್ತಿಗೆಗೆ. ತೊಂದರೆ ಇಲ್ಲ ಈಶ್ವರ ಭಟ್ರೆ, ನಾವು ಸ್ವಲ್ಪ ಕೈಯಲ್ಲಿ ಹಿಡ್ಕೊಂಡ್ರೆ ಸಾಕು, ಕಟ್ಟುದು ಮತ್ತೆ ಕಟ್ಟುವ. ಯಾಕೆ ಹೇಳಿದ್ರೆ ಅದಕ್ಕೆ ಸಮಯ ತಗುತ್ತದೆ. ಸರಿ ಸರಿ.
ಈಗ ಈಗ ದಯವಿಟ್ಟು ಎಲ್ಲರೂ ಕೂತ್ಕೊಳ್ಬೇಕು. ಹಾರಾರ್ಪಣೆ ಮಾಡುವಂತಹ ಎಲ್ಲ ಸಂಘ ಸಂಸ್ಥೆಯ ಹೆಸರನ್ನು ಶ್ರೀಯುತ ಯಜ್ಞೇಶ್ ಐತಾಳ್ರವರು ಓದಿ ಹೇಳ್ತಾರೆ. ಎಲ್ಲರೂ ದಯವಿಟ್ಟು ಬಂದು ಶ್ರೀಯುತ ಕಾಮತ್ರಿಗೆ ತಮ್ಮ ಗೌರವವನ್ನು ಸೂಚಿಸಬೇಕೆಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ ಕುಳಾಯಿ ಇದರ ವತಿಯಿಂದ ಶ್ರೀ ಕೃಷ್ಣ ಹೆಬ್ಬಾರ್ ಅವರು ಈಗ ಸನ್ಮಾನಿಸಲಿದ್ದಾರೆ. ಅಲ್ಲ, ಕೃಷ್ಣ ಹೆಬ್ಬಾರ್ ಸನ್ಮಾನಿಸ್ತಾರೆ ಈಗ. ಒಂದು ನಿಮಿಷ, ಕ್ರಮ ಪ್ರಕಾರ ಕೃಷ್ಣ ಹೆಬ್ಬಾರ್ ಮಾಡಲಿ. ನಾವು ಕೃಷ್ಣ ಹೆಬ್ಬಾರ್ ಹೆಸರು ಕರೆದಿದ್ದೇವಲ್ಲ. ಈಗ ಶ್ರೀಯುತ ಶಂಕರನಾರಾಯಣ ಕಾರಂತವರು ಅವರಿಗೆ ಶಾಲನ್ನು ಹೊದಿಸಿ ಸನ್ಮಾನಿಸ್ತಾ ಇದ್ದಾರೆ. ಮುಂದೆ ಸ್ಪಂದನ ಫ್ರೆಂಡ್ ಸರ್ಕಲ್ ಅದರ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಬರಬೇಕು. ದಯಮಾಡಿ ನಾವಿಲ್ಲಿ ಹೆಸರು ಕರಿತೇವೆ, ಅದೇ ಪ್ರಕಾರ ಬಂದರೆ ಒಳ್ಳೆಯದು. ನಾವು ಹೆಸರು ಕರಿತೇವೆ. ಸ್ಪಂದನ ಫ್ರೆಂಡ್ ಸರ್ಕಲ್ನ ಅಧ್ಯಕ್ಷರು ಮತ್ತು ಗೌರವ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು. ಮುಂದೆ ಭಾರತ್ ಬ್ರಿಗೇಡ್, ಭಾರತ್ ಬ್ರಿಗೇಡ್ ಅವರು ಇಲ್ಲಿ ಬರಬೇಕು.
ಭಾರತ್ ಬ್ರಿಗೇಡ್, ಶ್ರೀನಿಧಿ ಮಹಿಳಾ ಸ್ವಸಹಾಯ ಸಂಘ ಕುಳಾಯಿ, ಶ್ರೀಮತಿ ಶಕುಂತಳಾ ಪ್ರಕಾಶ್ ಮತ್ತು ಅದರ ಸದಸ್ಯರು ದಯಮಾಡಿ ಹೆಸರು ಕರೆದಾಗೆ ಮುಂದೆ ಬರಬೇಕು. ಕಾರ್ಯಕ್ರಮ ನಮಗೆ ಮುಂದೆ ಯಕ್ಷಗಾನ ನಡೀಲಿಕ್ಕಿದೆ. ಶ್ರೀ ನಂದನೇಶ್ವರ ಯಕ್ಷಗಾನ ಮಂಡಳಿ ಪಣಂಬೂರು, ಕೆ ಪಿ ಚಂದ್ರಶೇಖರ್ ಅವರು ಸಾಲ ಹಾಕಿ ಸನ್ಮಾನಿಸ್ತಾ ಇದ್ದಾರೆ. ಸಾರ್ವಜನಿಕ ಗಣೇಶೋತ್ಸವದ ವತಿಯಿಂದ ಶ್ರೀ ಕೆ ಪಿ ಚಂದ್ರಶೇಖರ್ ಅವರು ಈಗ ಶಾಲಾ ಓದಿ ಸನ್ಮಾನಿಸಿದ್ದಾರೆ. ಹೊನ್ನಕಟ್ಟೆ ಫ್ರೆಂಡ್ ಸರ್ಕಲ್ನವರು ದಯಮಾಡಿ ಬರಬೇಕು ವೇದಿಕೆಗೆ. ಆಮೇಲೆ ರಾಮನವಮಿ ಆರಾಧನಾ ಸಮಿತಿ ಕುಳಾಯಿ, ಈಗ ಶ್ರೀನಿಧಿ ಸ್ವಸಹಾಯ ಸಂಘದ ಅಧ್ಯಕ್ಷರು ಹಾಗೂ ಸದಸ್ಯರು ಕಾಮತ್ರನ್ನು ಪ್ರೀತಿಯಿಂದ ಗೌರವಿಸ್ತಾ ಇದ್ದಾರೆ. ಮುಂದೆ ಯಕ್ಷಗಾನ ಕಲಾಮಂಡಲಿ ನವಮಂಗಳೂರು ಬಂದರು ಪಣಂಬೂರು, ಗೋಪಾಲಣ್ಣ ಗೋಪಾಲಮಯ್ಯರು ಅವರು ಬಂದು ಸನ್ಮಾನಿಸಿದ್ದಾರೆ, ಬಂದೋಗಿದ್ದಾರೆ. ಆಮೇಲೆ ಮನೋಜ್ ಪಿ ಮಯ್ಯ ಕುಳಾಯಿ, ಶ್ರೀ ಗುರುರಾಜ್ ಆಚಾರ್ಯ ಹೊಸಬೆಟ್ಟು, ಪೂರ್ಣಿಮಾ ಯತೀಶ್ ಕಾಟಿ ಕಾಟಿಪಳ್ಳ, ಹಾಂ ಶ್ರೀ ಎಂ ಜೆ ಶೆಟ್ಟಿ ಸರ್ ಇವರು ಈಗ ಕಾಮತ್ರನ್ನು ಗೌರವಿಸ್ತಾ ಇದ್ದಾರೆ. ಶ್ರೀಮತಿ ಪೂರ್ಣಿಮಾ ಯತೀಶ್ ಇವರು ಸನ್ಮಾನಿಸ್ತಾ ಇದ್ದಾರೆ. ಈಗ ಇವರು ಗಣೇಶ್ಪುರ ಗಿರೀಶ್ ನಾವುಡ್ರು ಗುರುರಾಜಾಚಾರ್ಯರು ಬರ್ತಾ ಇದ್ದಾರೆ. ಹಿರಿಯರಾದ ಗುರುರಾಜಾಚಾರ್ಯರು ಶ್ರೀಯುತ ಸುರೇಶ್ ಕಾಮತ್ ಅವರನ್ನು ಸನ್ಮಾನಿಸಲು ಬರ್ತಾ ಇದ್ದಾರೆ. ಅವರೊಂದಿಗೆ ದಿನೇಶ್ ಆಚಾರ್ ಇವರು ಅವರನ್ನು ಗೌರವಿಸಲಿದ್ದಾರೆ. ಆಚಾರ್ಯ ಆಚಾರ್ಯ ಗಣೇಶ್ಪುರ ಗಿರೀಶ್ ನಾವುಡ್ರು ಬರಬೇಕು.
ವಿಷ್ಣುಮೂರ್ತಿ ಯಕ್ಷಗಾನ ಮಂಡಳಿ ವಾಸುದೇವಾಚಾರ್ಯರು ಬರಬೇಕು. ಆ ನಂದನೇಶ್ವರದ ಬಾಕಿ ಆಗಿದೆ, ಹೌದು. ಪಣಂಬೂರು ವೆಂಕಟರಾಯ ಐತಾಳ ಯಕ್ಷಗಾನ ಅಧ್ಯಯನ ಕೇಂದ್ರ Panambur. Yashwant Kumar N M P T ಅವರು ಬಂದ್ರ? ಹಾಂ ಸರಿ. ಆಮೇಲೆ ಡಾಕ್ಟರ್ ಪಿ ಸತ್ಯಮೂರ್ತಿ ಐತಾಳ್ ನಮ್ಮ ವೇದಿಕೆಯಲ್ಲಿರುವ ಅತಿಥಿಗಳೇ ಅವರು. ಬದವಿದೆ ಯಕ್ಷಗಾನ ಮಂಡಳಿ ಸಂತೋಷ್ ಐತಾಳ್ ಸಂಚಾಲಕರು ಯಕ್ಷನಂದನ ಇಂಗ್ಲಿಷ್ ಯಕ್ಷಗಾನ ಪಣಂಬೂರು. ಸದಾಶಿವ ಐತಾಳ್ ಅಧ್ಯಕ್ಷರು ಕೂಟಮ ಜಗತ್ತು ಕಾಟಿಪಳ್ಳ ಮತ್ತು ಟ್ರಸ್ಟಿ ಕೂಟಮಹ ಜಗತ್ತು ಸಾಲಿಗ್ರಾಮ ಇವರು ಬರಬೇಕು. ಇನ್ನು ಯಾರಾದರೂ ಕಲಾವತಿ ಟೀಚರ್ ಬದವಿದೆ ಇದು ಮಾಡಿದವರು ಈ ಕಡೆಯಿಂದ ಇಳಿದ್ರಾಯ್ತು, ಈ ಕಡೆಯಿಂದ ಬದವಿದೆ ಯಕ್ಷಗಾನ ವಿಶ್ವನಾಥ ಯಕ್ಷಗಾನ ಮಂಡಳಿ ಸಂತೋಷ್ ಐತಾಳ್ ಅವರು ಗೌರವಿಸ್ತಾ ಇದ್ದಾರೆ. ಸದಾಶಿವ ಐತಾಳರು ಗೌರವಿಸ್ತಾ ಇದ್ದಾರೆ. ಅದು ಅದು ಹೇಳಿ ಆಗಿದೆ ಒಂದ್ಸಲ. ಇನ್ನು ಯಾರಾದರೂ ಒಂದು ನಿಮಿಷ ಆಗ್ಲಿಲ್ವಾ? ನಂದನೇಶ್ವರ ಹೇಳಿದ್ದೇನೆ. ನಂದನೇಶ್ವರ ನಂದನೇಶ್ವರ ಯಕ್ಷಗಾನ ಮಂಡಳಿ ಶಶಿಧರ ಐತಾಳರು ಸನ್ಮಾನಿಸಿದ್ದಾರೆ. ಇನ್ನು ಆಗ ಇವ್ರದ್ದು
ಪಣಂಬೂರು ಕ್ಷೇತ್ರದ ನಿರಂತರ ಹತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಆಡಳಿತವನ್ನು ವಹಿಸಿಕೊಂಡ ಶ್ರೀಯುತ ರಾಮಚಂದ್ರ ಹೆಬ್ಬಾರ್ರವರು ಆಗಮಿಸಿದ್ದಾರೆ. ಅವರು ನಮ್ಮ ತಮ್ಮ ಗೌರವವನ್ನು ನೀಡಲಿಕ್ಕಿದ್ದಾರೆ. ಅದರೊಂದಿಗೆ ನಮ್ಮ ಗೌರವ ನಿಧಿಯನ್ನು ಹಾಗೂ ಪೇಟವನ್ನು ತೊಡಿಸಿ ಗೌರವಿಸಬೇಕು ಎಂಬುದಾಗಿ ಕೇಳಿಕೊಳ್ತಾ ಇದ್ದೆ.
ಸದಾಶಿವಣ್ಣ ವಿಷ್ಣುಮೂರ್ತಿ ಭಜನಾ ಮಂಡಳಿ ವತಿಯಿಂದ ಶ್ರೀಯುತ ಸದಾಶಿವ ಅಣ್ಣನವರು ಸನ್ಮಾನಿಸ್ತಾ ಇದ್ದಾರೆ. ಈಗ ಸುರೇಶ್ ಕಾಮತ್ರವರಿಗೆ ಗೌರವ ನಿಧಿಯನ್ನು ಶ್ರೀಯುತ ಕೃಷ್ಣ ಹೆಬ್ಬಾರ್ ಅವರು ನೀಡ್ತಾ ಇದ್ದಾರೆ. ಸುರೇಶ್ ಕಾಮತ್ರವರು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಯಾರಾದರೂ ಇನ್ನೂ ಬಾಕಿ ಇದ್ದರೆ ಬರಬೇಕು. ಕೊನೆಯದಾಗಿ ನಂದೊಂದು
ಈಗ ಇಷ್ಟುವರೆಗೆ ನಿರೂಪಿಸಿದಂಥ ಯಜ್ಞೇಶ ಐತಾಳರು ಶಾಲು ಹೊದಿಸಿ ಗೌರವಿಸ್ತಾ ಇದ್ದಾರೆ. ಇದೀಗ ಧ್ವನಿ ಮತ್ತು ಬೆಳಕಿನವರತ್ತ ಕೇಳಿಕೊಳ್ತಾ ಇದ್ದೇನೆ, ಅವರಿಗೆ ಒಂದು ಮೈಕವನ್ನ ದಯವಿಟ್ಟು ಭಾಷಣಕ್ಕೆ ಸರಿ ಮಾಡಿಕೊಡ್ಬೇಕು ಎಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ಆದಷ್ಟು ಬೇಗ ಶ್ರೀಯುತ ಕಾಮತ್ರನ್ನ ಭಜನೆಗೆ ಕರೆದುಕೊಂಡು ಬರುವವರು ನಾಗರಾಜರು, ಅವರಿಗೆ ಕೂಡ ತುಂಬ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇನೆ. ಕಾಮತ್ರ ನಿಕಟವರ್ತಿಗಳು ಬಂದು ಆಗಮಿಸಿ ಅವರ ಪ್ರೀತಿಪೂರ್ವಕವಾದಂಥ ಹಾರವನ್ನು ಅರ್ಪಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿಪೂರ್ವಕವಾದಂಥ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇದೀಗ ದಯವಿಟ್ಟು ಸಮಯ ಮೀರ್ತಾ ಇದೆ, ಯಾರಾದಿದ್ರೆ ಈಗಲೇ ಬನ್ನಿ.
ಇವರ ಕಾಮತ್ರ ಅಭಿಮಾನಿಯಾದ ಪರಮೇಶ್ವರ್ ಸರ್ ಮುಂಡ್ಕೂರು ಶಾಲೆಯಲ್ಲಿ ಶಿಕ್ಷಕರಾಗಿರ್ತಾರೆ. ಅವರು ಕಾಮತ್ರನ್ನು ಗೌರವ ನಿಧಿ ನೀಡಿ ಸನ್ಮಾನಿಸಿದ್ದಾರೆ. ಅವರಿಗೂ ಧನ್ಯವಾದಗಳು. ಎಲ್ಲ ಸನ್ಮಾನಿಸಿದಂಥ ಎಲ್ಲ ಸಂಘ ಸಂಸ್ಥೆ ಹಾಗೂ ಸಂಘ ಸಂಸ್ಥೆಯ ಅಧ್ಯಕ್ಷರು ಹಾಗೂ ದೇವಸ್ಥಾನ ಮಂಡಳಿಯ ಎಲ್ಲ ಇವರಿಗೂ ಧನ್ಯವಾದಗಳು.
ಅಲ್ಲ, ಬೇಡ, ಹಾಗೆ ಹಾಗೆ ಮಾತಾಡು.